Shri Sai Paradise co operative society Chikkamagaluru ನಗರದ ವಿಜಯಪುರ ಮುಖ್ಯ ರಸ್ತೆಯಲ್ಲಿ ಪ್ರಾರಂಭವಾಗಿದ್ದು, ವಿಧಾನ ಪರಿಷತ್ ಶಾಸಕರು, ಮಾಜಿ ಸಚಿವರಾದ ಸಿ ಟಿ ರವಿ ಅವರು ಟೇಪ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಈ ಸಂಸ್ಥೆ ಪ್ರಾರಂಭಿಸಿ ಆರು ತಿಂಗಳೊಳಗೆ ಬೆಂಗಳೂರಿನಲ್ಲಿ ಎರಡು ಬ್ರಾಂಚ್ನೊಂದಿಗೆ ಚಿಕ್ಕಮಗಳೂರಿನಲ್ಲೂ ಮತ್ತೊಂದು ಬ್ರಾಂಚ್ ತೆರೆಯುತ್ತಿರುವುದು ಸಂತಸದ ಸಂಗತಿ. ಗ್ರಾಹಕರ ವಿಶ್ವಾಸವನ್ನ ಗಳಿಸಿಕೊಂಡು ಯಾವುದೇ ಗ್ರಾಹಕರ ನಂಬಿಕೆಗೆ ಚ್ಯುತಿ ಬಾರದಂತೆ ವಿಶ್ವಾಸವನ್ನ ಉಳಿಸಿಕೊಂಡು ಮುಂದುವರಿಯಿರಿ, ಶುಭವಾಗಲಿ ಎಂದು ಹೇಳಿದರು.
ಶ್ರೀ ಸಾಯಿ ಪ್ಯಾರಡೈಸ್ ಕೋಆಪರೇಟಿವ್ ಸೊಸೈಟಿ ತಾನು ಪ್ರಾರಂಭ ತನ್ನ ಸಂಸ್ಥೆಯನ್ನು ಪ್ರಾರಂಭಿಸಿ ಆರು ತಿಂಗಳೊಳಗಡೆ ಬೆಂಗಳೂರಿನಲ್ಲಿ ಎರಡು ಬ್ರಾಂಚಿನೊಂದಿಗೆ ಚಿಕ್ಕಮಗಳೂರಿನಲ್ಲೂ ಮತ್ತೊಂದು ಬ್ರಾಂಚನ್ನು ತೆರೀತಾ ಇದ್ದಾರೆ. ನಾನು ಅವರಿಗೆ ಈ ಸಂದರ್ಭದಲ್ಲಿ ಹೇಳುವ ಮಾತೇನು ಅಂತಂದರೆ, ಗ್ರಾಹಕರ ವಿಶ್ವಾಸವನ್ನು ಗಳಿಸ್ಕೊಂಡು ಗ್ರಾಹಕರ ವಿಶ್ವಾಸದೊಂದಿಗೆ ಯಾವುದೇ ಗ್ರಾಹಕರ ನಂಬಿಕೆಗೆ ಚ್ಯುತಿ ಬಾರದಂತೆ ಅವರ ವಿಶ್ವಾಸವನ್ನು ಉಳಿಸ್ಕೊಂಡು ಮುಂದುವರಿಯಿರಿ, ನಿಮಗೆ ಶುಭವಾಗಲಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನ ನಂಬಿಕೆ ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗದೆ ಇರೋದಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಯಾರು ಡೆಪಾಸಿಟ್ ಇಟ್ಟಿರ್ತಾರೆ ಆ ಡೆಪಾಸಿಟ್ಟಿಗೆ ಬಡ್ಡಿ ಮಾತ್ರ ಖಾತ್ರಿ ಆಗಬಾರ್ದು, ಡೆಪಾಸಿಟ್ಟು ಅವ್ರ ಕೈಗೆ ದಕ್ಕುವಂತಾಗಬೇಕು. ಕೆಲವು ಸಂಸ್ಥೆಗಳು ಡೆಪಾಸಿಟಿಗೆ ಮೋಸ ಮಾಡಿರೋದು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನೀವು ಶ್ರೀ ಸಾಯಿ ಕೋಆಪರೇಟಿವ್ ಸೊಸೈಟಿ ಅಂತ ಏನು ಯೋಜನೆ ಇಟ್ಕೊಂಡು ಪ್ರಾರಂಭ ಮಾಡ್ತಾ ಇದ್ದೀರಿ. ಹಾಗಾಗಿ ಗ್ರಾಹಕರ ನಂಬಿಕೆ ಉಳಿಸ್ಕೊಳ್ಳೋದೇ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ನಂಬಿಕೆಗೆ ಚ್ಯುತಿ ಬಾರದಂತೆ ಉತ್ತಮ ವ್ಯವಹಾರ ನಡೆಸಿ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಕೋಆಪರೇಟಿವ್ ಸೊಸೈಟಿಯಾಗಿ ಗ್ರಾಹಕರ ಸೇವೆಯನ್ನು ಮಾಡಲಿ ಅಂತೇಳಿ ಹೇಳಿ ನಾನು ಶುಭ ಹಾರೈಸ್ತೇನೆ. ಹಾಗೆಯೇ ಯಾರು ಉದ್ದಿಮೆದಾರರಾಗಲಿಕ್ಕೆ, ವ್ಯಾಪಾರಸ್ಥರಾಗಲಿಕ್ಕೆ, ಸ್ವಯಂ ಉದ್ಯದ ಉದ್ದಿಮೆದಾರರಾಗಲಿಕ್ಕೆ ಬರ್ತಾರೆ, ಅವರಿಗೆ ಸಾಲದ ನೆರವನ್ನು ಕೊಡೋದ್ರ ಮೂಲಕ ಅವರು ಸ್ವಾವಲಂಬಿಗಳಾಗೋದಕ್ಕೆ ನೆರವನ್ನು ಕೊಡಿ. ಹಾಗೆ ಆ ಗ್ರಾಹಕರಿಗೂ ನಾನು ಹೇಳೋದು ವಿನಂತಿ ಮಾಡೋದೇನು ಅಂದರೆ, ಇವು ನಾವು ನಮ್ಮಗಳ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ, ಪರಸ್ಪರ ನಂಬಿಕೆಯ ಮೇಲೆ ಸಂಸ್ಥೆಗಳು ನಡೆಯೋದು. ಸಾಲ ತಗೊಂಡವರು ವಾಪಸ್ ಕಟ್ಟಬೇಕಾಗಿರ್ತಕ್ಕಂಥದ್ದು, ಸಮಯಕ್ಕೆ ಸರಿಯಾಗಿ ಕಟ್ಟಬೇಕಾಗಿರ್ತಕ್ಕಂಥದ್ದು ಅದು ನಮ್ಮ ಧರ್ಮ. ಹಾಗೆ ಕಟ್ಟಿದಾಗ ಇನ್ನೊಬ್ಬ ಸ್ವಾವಲಂಬಿ ಬದುಕು ಕಟ್ಕೊಳ್ಬೇಕು ಅಂತ ಹೊರಡುವಂಥ ಕುಟುಂಬಕ್ಕೆ ಅದರಿಂದ ನೆರವಾಗತ್ತೆ. ಹಾಗಾಗಿ ಸಾಲ ತಗೊಂಡವರು ನಾವು ಅದನ್ನು ದುಡಿಮೆ ಬಂಡವಾಳವಾಗಿ ಬಳಸಿ, ಎಲ್ಲಿ ಸಮಸ್ಯೆ ಆಗುತ್ತೆ ಅಂದರೆ ದುಡಿಮೆ ಬಂಡವಾಳವಾಗಿ ಬಳಸಿದರೆ ಏನೂ ಪ್ರಾಬ್ಲಮ್ ಆಗಲ್ಲ. ದುಡಿಮೆ ಬಂಡವಾಳವಾಗಿ ಬಳಸದೆ ಅದನ್ನು ಬೇರೆ ರೂಪದಲ್ಲಿ ಖರ್ಚು ಮಾಡಿದ್ರೆ, ಆಗ ಮಾತ್ರ ಕಟ್ಟೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಸಾಲ ತಗೊಂಡವರು ಇದನ್ನು ದುಡಿಮೆ ಬಂಡವಾಳವಾಗಿ ಬಳಕೆ ಬಳಕೆ ಮಾಡಿ.
ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ವೀರಭದ್ರ ಆಚಾರ್ ಅವರು ಮಾತನಾಡಿ, ಶ್ರೀ ಸಾಯಿ ಪ್ಯಾರಡೈಸ್ ಕೋ ಆಪರೇಟಿವ್ ಸೊಸೈಟಿ ಜನರಿಗೆ ಉತ್ತಮ ಸೌಲಭ್ಯ ನೀಡುತ್ತಿದ್ದು, ಇಂದು ಚಿಕ್ಕಮಗಳೂರಿನಲ್ಲೂ ಉದ್ಘಾಟನೆಯೊಂದಿಗೆ ಪ್ರಾರಂಭವಾಗಿದ್ದು, ಚಿಕ್ಕಮಗಳೂರಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ವಿನ್ನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ companies ಒಂದು ಅಫಿಷಿಯಲ್ ವರ್ಚುವಲ್ ಬ್ರಾಂಚ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಇನ್ ಕರ್ನಾಟಕದಲ್ಲಿ ಬ್ರಾಂಚ್ ಕೊಡ್ತಾ ಇದೀವಿ. ಚಿಕ್ಕಮಗಳೂರಲ್ಲಿ ಇವತ್ತು ಓಪನ್ ಆಗ್ತಾ ಇದೆ. ನಮ್ಮ ವಿನ್ನರ್ಸ್ ಪ್ಯಾರಡೈಸ್ ಗ್ರೂಪ್ ಆಫ್ ಕಂಪ್ನೀಸ್ನಲ್ಲಿ ಏನೆಲ್ಲ ಮಾಡ್ತೀವಿ ಅಂತಂದೇಳಿ ಎಲ್ಲರೂ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಮೇಜರ್ ಆಗಿ ಇದರಲ್ಲಿ ಬರ್ತಕ್ಕಂಥದ್ದು ಫಸ್ಟು ನಾವು ವಿನ್ನರ್ಸ್ ಪ್ಯಾರಡೈಸಲ್ಲಿ ಶ್ರೀ ಸಾಯಿ ಪ್ಯಾರಡೈಸ್ ಕೋಆಪರೇಟಿವ್ ಸೊಸೈಟಿ. ಸೊ ಈ ಸೊಸೈಟಿನ ಒಂದು ಆ, ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಮೈನ್ ಬ್ರಾಂಚ್ ಇದೆ ಹಾಗೂ ಭರತ್ ನಗರಲ್ಲಿ ಸೆಕೆಂಡ್ ಬ್ರಾಂಚ್ ಇದೆ. ಅದನ್ನು ನೆಕ್ಸ್ಟ್ ವರ್ಚುವಲ್ ಬ್ರಾಂಚ್ ಚಿಕ್ಕಮಗಳೂರಿಗೆ ಇವತ್ತು ನಾವು ಕೊಡ್ತಾ ಇದ್ದೀವಿ. ಈ ಬ್ರಾಂಚಲ್ಲಿ ಮೇಯ್ನ್ ಅಟ್ರಾಕ್ಟಿವ್ ಆಗಿ ಹೇಳ್ಬೇಕಂದ್ರೆ thirteen point five percent F D interest ಇರುತ್ತೆ ಜನರಲ್ ಪಬ್ಲಿಕ್ಕಿಗೆ, ಫೋರ್ಟೀನ್ ಪರ್ಸೆಂಟ್ ಸೀನಿಯರ್ ಸಿಟಿಸನ್ಗೆ ಹಾಗೂ fifteen percent super senior super senior ಸಿಟಿಸನ್ಗೆ, more than eighty years ಇರ್ತಕ್ಕಂಥವ್ರಿಗೆ. ಹಾಗೂ ಬೇರೆ ಸೇವಿಂಗ್ಸ್ ಪ್ಲಾನ್ಸು ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿದೆ. ಇದ್ರ ಮಧ್ಯದಲ್ಲಿ ಜೊತೆಗೆ ಇದೇ ಕಂಪ್ನಿಗೆ ಅಟ್ಯಾಚ್ ಆಗಿ, ಅಂದರೆ ಸೊಸೈಟಿಗೆ ಅಟ್ಯಾಚ್ ಆಗಿ ಒಂದು ಹೌಸಿಂಗ್ ಸೊಸೈಟಿ ಕೂಡ ಇದೆ. ಇದರಲ್ಲಿ ನಿಮಗೆ ಕರ್ನಾಟಕದ ವಿವಿಧ ಆ, ಜಾಗಗಳಲ್ಲಿ ಎಲ್ಲ ಕಡೆ ಸೈಟ್ಸ್ನ ಮಾಡಿ ಅವ್ರು ತಗೊಳಕ್ಕಂತ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ದೀವಿ. ಹಾಗೆ ಇದರಲ್ಲಿ ಪ್ಯಾರಡೈಸ್ ಚಿಟ್ ಫಂಡ್ ಅಂತೇಳಿ ನಮ್ಮದೇ ಒಂದು ಸೆಕ್ಟರ್ ಇದೆ. ಇದರಲ್ಲಿ ಚಿಟ್ ಫಂಡ್ಸ್ನ ನಾವು ನಡೆಸ್ತಾ ಹೋಗ್ತೀವಿ. ಬೇಸಿಕ್ಲಿ ಫ್ರಮ್ ಫೈವ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆದರೆ ನೀವು ಅಪ್ ಟು ಟ್ವೆಂಟಿ ಫೈವ್ ಲ್ಯಾಕ್ಸ್ ತನಕನೂ ಕೂಡ ಚಿಟ್ ಇದೆ ಇದೊಂದು. ಮತ್ತು ಪ್ಯಾರಡೈಸ್ ಕ್ಲಾಸಿಕ್ ಇನ್ಶೂರೆನ್ಸ್ ಅಂತೇಳಿ, ಕ್ಲಾಸಿಕ್ ಇನ್ಶೂರೆನ್ಸ್ ಯಾವ ಥರ ಅಂದರೆ ನಿಮಗೆ ಪರ್ಸ್ನಲ್ ಇನ್ಶೂರೆನ್ಸ್ ಆಗಿರ್ಬೋದು, ವೆಹಿಕಲ್ ಇನ್ಶೂರೆನ್ಸ್ ಆಗಿರ್ಬೋದು, ಆ, ಹಾಗೂ ಕಮರ್ಷಿಯಲ್ ಇನ್ಶೂರೆನ್ಸ್, ಯಾವುದೇ ಥರದ ಇನ್ಶೂರೆನ್ಸ್ ಇದ್ರೂ ಕೂಡ ನಾವು ಕವರ್ ಮಾಡ್ತಾ ಇದ್ದೀವಿ. Paradise Tours and Travels Private Limited ಇದೆ. ಇದರಲ್ಲಿ ನಿಮಗೆ ಇಂಡಿವಿಜುವಲ್ ಪರ್ಸನ್ ಟ್ರಾವೆಲಿಂದ ಹಿಡಿದು ಗ್ರೂಪ್ ಟ್ರಾವೆಲ್ಸು, ಇಲ್ಲಾಂದರೆ ಟೋಟಲ್ ಕಂಪನಿಯಿಂದ more than hundred members, five hundred members, ಈ ಥರ ಟ್ರಾವೆಲ್ಸ್ ಕೂಡ ನೀವು ಆ, ಪಡಿತಾ ಹೋಗ್ಬೋದು. ನೆಕ್ಸ್ಟ್ ಪ್ಯಾರಡೈಸ್ ಕನ್ಸ್ಟ್ರಕ್ಷನ್ಸ್ ಇದೆ. ಕನ್ಸ್ಟ್ರಕ್ಷನ್ಸಲ್ಲಿ ನೀವು ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ನೋಡಿರ್ತೀರಾ. ನೀವು ಕಂಪ್ಲೀಟ್ ಅಮೌಂಟ್ನ ಕೊಟ್ಬಿಟ್ಟು ಕನ್ಸ್ಟ್ರಕ್ಟ್ ಮಾಡೋ ಥರ ಇರುತ್ತೆ. ಬಟ್ ಅದೇನೇ ನೀವು ನಮ್ಮ ಸೊಸೈಟಿ ಥ್ರೂ ಮಾಡ್ತಾ ಹೋದರೆ, ಇದನ್ನು ನಾವು ಇನ್ವೆಸ್ಟ್ಮೆಂಟ್ ಅಂತ ತೊಗೊಂಡು ಅದು ಬರ್ತಕ್ಕಂಥ ಪ್ರಾಫಿಟ್ ವೈಸಲ್ಲಿ ಇಟ್ಕೊಂಡು ಪ್ರಾಫಿಟಿಂದ ನಾವು ಮಾಡ್ತೀವಿ. ನಿಮ್ಗೆ ಆಲ್ಮೋಸ್ಟ್ ತರ್ಟಿ ಪರ್ಸೆಂಟ್ ಸೇವಿಂಗ್ ಬರುತ್ತೆ ಕನ್ಸ್ಟ್ರಕ್ಷನ್ಲಿ. ನೆಕ್ಸ್ಟ್ ಪ್ಯಾರಡೈಸ್ ರಿಯಲ್ ಎಸ್ಟೇಟಲ್ಲೂ ಅಷ್ಟೇ, ಹೌಸಿಂಗ್ ಸೊಸೈಟಿಗೆ ಅಟ್ಯಾಚ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲ ಥರದ ಸೈಟ್ಸು ಟ್ವೆಂಟಿ ತರ್ಟಿಯಿಂದ ಹಿಡಿದು sixty forty hundred by hundred ಈ ಥರ ಯಾವುದೇ ಕಮರ್ಷಿಯಲ್ ಪ್ಲಾಟ್ ಆಗಿರ್ಬೋದು, ಇಲ್ಲ ರೆಸಿಡೆನ್ಷಿಯಲ್ ಪ್ಲಾಟ್ ಆಗಿ ಸಿಗ್ತಾ ಹೋಗುತ್ತೆ. Next Paradise Stock Market Solutions. Actually ಇದರಲ್ಲಿ ನಮಗೆ more than twenty five years ಇರ್ತಕ್ಕಂಥ ಅನಲೈಸ್ ಅನಲಿಸ್ಟ್ಗಳಿದ್ದಾರೆ. ಇದರಲ್ಲಿ ನೀವು ಇಂಡಿಯನ್ ಮಾರ್ಕೆಟ್ ಆಗಿರ್ಬೋದು, ಫಾರೆಕ್ಸ್ ಮಾರ್ಕೆಟ್ ಆಗಿರ್ಬೋದು, ಇದರ ಟ್ರೈನಿಂಗ್ ಸಿಗ್ತಾ ಹೋಗುತ್ತೆ. ಪ್ಲಸ್ ನಿಮಗೆ ಎಲ್ಲ ಥರದ್ದು ಸ್ಟಾಕ್ಸ್ನ ಯಾವ ಥರ ಹೋಲ್ಡ್ ಮಾಡಬೇಕು, ಯಾವುದನ್ನು ನೀವು ಯಾವಾಗ ಪರ್ಚೇಸ್ ಮಾಡಬೇಕು, ಯಾವಾಗ ಹೋಲ್ಡ್ ಮಾಡಬೇಕು, ಯಾವಾಗ ಸೆಲ್ ಮಾಡಬೇಕು, ಪ್ರತಿಯೊಂದು ನಿಮಗೆ ಆಟೋಮೇಟೆಡ್ ಸಿಸ್ಟಮ್ ಮೂಲಕ ಸಿಗ್ತಾ ಹೋಗುತ್ತೆ. ಈ ಈ ಥರ ನಿಮಗೆ ಟೋಟಲ್ ಆಗಿ ಒಂಬತ್ತು ಸೊಲ್ಯೂಷನ್ಸ್ ಒಂದಿಗೆ ಇದೇ ನಿಮ್ಮ ಚಿಕ್ಕಮಗಳೂರಲ್ಲಿ ಬ್ರಾಂಚ್ ನಿಮ್ಮ ಹನುಮಂತಪ್ಪ ಸರ್ಕಲ್ ಹತ್ರ ಓಪನ್ ಆಗಿದೆ. ಎಲ್ಲರೂ ಬನ್ನಿ, ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ. Thank you so much.